ಹಲೋ ಗೈಸ್, ಗಂಭೀರ್ ಮಾಡಿದರು ಡಿಮ್ಯಾಂಡ್ /ಕೊಹ್ಲಿ, ರೋಹಿತ್, ಬುಮ್ರಾ ಬೇಕೇ ಬೇಕು. ಇದನ್ನು ನೋಡಿ ನಡುಗಿತು ಶ್ರೀಲಂಕಾ. ಇನ್ನು ದ್ರಾವಿಡ್ ಅವರ ಅವಧಿ ಮುಕ್ತಾಯದ ಬಳಿಕ ಗೌತಮ್ ಗಂಭೀರ್ ಅವರು ಹೊಸ ಹೆಡ್ ಕೋಚ್ ಆಗಿ ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟರು. ಬಟ್ ಅವರ ಒಂದು ಮೊದಲ ಸರಣಿ ಈಗ ಶ್ರೀಲಂಕಾ ವಿರುದ್ಧ ಆಡ್ತದೆ. ಬಟ್ ಟೀಮ್ ಇಂಡಿಯಾ ಇಂದು ತಮ್ಮ ಪ್ಲೇಯಿಂಗ್ ಎಲೆವನ್ ಕೂಡ ಬಿಡುಗಡೆ ಮಾಡು ಮಾಡ್ತಾ ಇದೆ. ಬಟ್ ಅದೇ ಥರ ಗಂಭೀರ್ ಅವರು ಇದೀಗ ಈ ಒಂದು ಮೂವರು ಸ್ಟಾರ್ ಆಟಗಾರರ ಮೇಲೆ ಡಿಮ್ಯಾಂಡ್ ಮಾಡಿದ್ದಾರೆ. ಅಂದರೆ ಭಾರತ ವರ್ಸಸ್ ಶ್ರೀಲಂಕಾ ನಡುವೆ ಮೊದಲಿಗೆ ಮೂರು ಟಿ ಟ್ವೆಂಟಿ ಪಂದ್ಯ ನಡೀತದೆ. ಬಟ್ ಅದೇ ಥರ ಆಗಸ್ಟ್ ಎರಡರಂದು ಏಕದಿನ ಸರಣಿ ಕೂಡ ಆರಂಭ ಆಗುತ್ತೆ. ಈ ಒಂದು ಸರಣಿಗೆ ಸ್ಟಾರ್ ಆಟಗಾರರು ಬೇಕೇ ಬೇಕೆಂದು ಇದೀಗ ಡಿಮ್ಯಾಂಡ್ ಮಾಡಿದ್ದಾರೆ. ಬಟ್ ಅದೇ ಥರ ಗೌತಮ್ ಗಂಭೀರ್ ಇದೀಗ ಹೆಡ್ ಕೋಚ್ ಆದ ಬಳಿಕ ಕೊಹ್ಲಿ, ರೋಹಿತ್, ಬುಮ್ರಾ ಇದೀಗ ತಂಡಕ್ಕೆ ವಾಪಸ್ ಬರುವ ಸಾಧ್ಯತೆ ಇದೆ. ಬಟ್ ಇದು ರಿಪೋರ್ಟ್ ಪ್ರಕಾರ ಗೌತಮ್ ಗಂಭೀರ್ ಅವರು ಈ ಮೂವರು ಸ್ಟಾರ್ ಆಟಗಾರರನ್ನ ತಂಡಕ್ಕೆ ಕರೆತರುವ ಪ್ಲಾನ್ ಮಾಡಿದ್ದಾರೆ. ಬಟ್ ಇದನ್ನು ನೋಡಿ ಶ್ರೀಲಂಕಾ ಇದೀಗ ಗಡಗಡನಡುಗಿದೆ. ಬಟ್ ಟೀಮ್ ಇಂಡಿಯಾಗೆ ಇದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇತ್ತೀಚೆಗೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮುಕ್ತಾಯದ ಬಳಿಕ ಜಿಂಬಾಬ್ವೆ ವಿರುದ್ಧ ಕೂಡ ಟೀಮ್ ಇಂಡಿಯಾ ಸರಣಿ ಗೆಲ್ತು. ಇದಾದ ಬಳಿಕ ಈಗ ಮತ್ತೊಂದು ಟಿ ಟ್ವೆಂಟಿ ಮತ್ತು ಒಡಿಐ ಸರಣಿಯನ್ನು ಶ್ರೀಲಂಕಾ ವಿರುದ್ಧ ಶ್ರೀಲಂಕಾದಲ್ಲಿ ಆಡುತ್ತದೆ. ಇದು ಏನಪ್ಪ ಅಂದರೆ ಕೊಹ್ಲಿ, ರೋಹಿತ್, ಬುಮ್ರಾ ತಂಡಕ್ಕೆ ಎಂಟ್ರಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡೋದ್ರಲ್ಲಿ ದಯವಿಟ್ಟು ಲೈಕ್ ಮಾಡಿ. Thank you.